ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂಬತ್ತನೇ ತರಗತಿಯ ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆ, ವಿಷಯ ವಿಜ್ಞಾನ, ಪ್ರಶ್ನೆ ಮತ್ತು ಉತ್ತರ, ಉತ್ತರ ಪತ್ರಿಕೆ ಇದು. ಮೊದಲನೇದಾಗಿ ಭೌತವಿಜ್ಞಾನ, ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ ಒಂದು, ಏಕರೂಪ ಚಲನೆಯಲ್ಲಿನ ಕಾಯದ ಚಲನ ಪಥವು ಹೀಗೆ ಕಾಣುತ್ತದೆ. ಏಕರೂಪದ ಚಲನೆಯಲ್ಲಿ ಕಾಯದ ಚಲನೆಯು ರೇಖಾತ್ಮಕ ಚಲನೆ ಆಗಿರುತ್ತದೆ. ಪ್ರಶ್ನೆ ಎರಡು, ಇವುಗಳಲ್ಲಿ ಯಾವುದು ಹೆಚ್ಚಿನ ಒತ್ತಡವನ್ನು ಹೊಂದಿದೆ? ರೈಲು, ರಬ್ಬರ್ ಚೆಂಡು, ಬೈಸಿಕಲ್, ಐದು ರೂಪಾಯಿಯ ನಾಣ್ಯ. ಹೆಚ್ಚು ಜಡತ್ವವನ್ನು ಹೊಂದಿರುವುದು ರೈಲು, ದ್ರವ್ಯರಾಶಿ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಮೂರು, ದ್ರವಗಳಲ್ಲಿ ಮೇಲ್ಮುಖ ಬಲವು ತನ್ನಲ್ಲಿರುವ ವಸ್ತುವಿನ ಮೇಲೆ ಪ್ರಯೋಗವಾಗುವ ಕ್ರಿಯೆಯನ್ನು ಪ್ಲವನತೆ ಅಂತ ಕರಿತೀವಿ. ಇನ್ನು ಒಂದು ಅಂಕದ ಪ್ರಶ್ನೆ, ಕೆಲಸ ನಡೆದಿದೆ ಎಂದು ಯಾವಾಗ ನಾವು ಹೇಳಬಹುದು? ವಸ್ತುವೊಂದರ ಮೇಲೆ ಬಲವನ್ನು ಪ್ರಯೋಗಿಸಿದಾಗ ಆ ವಸ್ತು ಬಲದ ನೇರದಲ್ಲಿ ಸ್ಥಾನಪಲ್ಲಟವಾದರೆ ಕೆಲಸ ನಡೆದಿದೆ ಎಂದು ಅರ್ಥ. ಐದನೇ ಪ್ರಶ್ನೆ, ಶಬ್ದ ಎಂದರೇನು? ಅದು ಹೇಗೆ ಉತ್ಪತ್ತಿಯಾಗುತ್ತದೆ? ಶಬ್ದವು ಶಕ್ ಶಕ್ತಿಯ ರೂಪವಾಗಿದ್ದು ವಸ್ತುವಿನ ಕಂಪನದಿಂದ ಇದು ಉಂಟಾಗುತ್ತದೆ. ಇನ್ನು ಎರಡು ಅಂಕದ ಒಂದು ಪ್ರಶ್ನೆ, ಈ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಎರಡು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಆರು, ಒಂದು ಜೊತೆ ಎತ್ತುಗಳು ನೇಗಿಲ ಮೇಲೆ ಒಂದುನೂರ ನಲವತ್ತು ನ್ಯೂಟನ್ನಷ್ಟು ಬಲ ಪ್ರಯೋಗಿಸುತ್ತದೆ. ಉಳುಮೆ ಮಾಡಬೇಕಾದ ಭೂಮಿಯು ಹದಿನೈದು ಮೀಟರ್ ಉದ್ದವಿದೆ. ಹಾಗಾದರೆ ಉದ್ದದ ಭೂ ಉಳುಮೆಯಲ್ಲಿ ಕೆಲಸ ನಡೆದ ಕೆಲಸ ಎಷ್ಟು ಅಂತ ಕೇಳಿದ್ದಾರೆ. ಪ್ರಶ್ನೆ ಏನೇನು ಕೊಟ್ಟಾರೆ ನೋಡ್ರಿ. ಪ್ರಶ್ನೆಯಲ್ಲಿ ದತ್ತಾಂಶ ಬಲವನ್ನು ಕೊಟ್ಟಿದ್ದಾರೆ ಒಂದೂರ ನಲವತ್ತು ನ್ಯೂಟನ್. ಆಮೇಲೆ ಏನು ಕೊಟ್ಟಿದ್ದಾರೆ? ಉದ್ದವನ್ನು ಕೊಟ್ಟಿದ್ದಾರೆ ಹದಿನೈದು ಮೀಟರ್. ನಾವೇನು ಕಂಡು ಕಂಡುಹಿಡಬೇಕು? ಡಬ್ಲ್ಯೂ ಕಂಡುಹಿಡಿಬೇಕು. W is equal to F into S ಸೂತ್ರ. ನೂರ ನಲವತ್ತು ಇಂಟು ಹದಿನೈದು ಮಾಡಿದಾಗ ಎರಡು ಸಾವಿರದ ಒಂದುನೂರು ನ್ಯೂಟನ್ ಮೀಟರ್ ಅಂತ ಆಗುತ್ತದೆ. ಕೆಲಸದ ಎಸ್ ಐ ಮಾನ ಜೌಲ್, ಅದಕ್ಕಾಗಿ ನಾವು ಜೌಲ್ ಅಂತ ಬರಿಬೇಕು. ಇನ್ನು ಇನ್ನೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ಅಥವಾ ಪ್ರಶ್ನೆ, ಒಂದು ವಿದ್ಯುತ್ ದೀಪವು ಹತ್ತು ಸೆಕೆಂಡ್ಗಳಲ್ಲಿ ಒಂದು ಸಾವಿರ ಜೌಲ್ನಷ್ಟು ವಿದ್ಯುತ್ ಶಕ್ತಿಯನ್ನು ಉಪಯೋಗಿಸಿಕೊಳ್ಳುತ್ತದೆ. ಹಾಗಾದರೆ ಅದರ ಸಾಮರ್ಥ್ಯ ಎಷ್ಟು ಅಂತ ಕೇಳಿದ್ದಾರೆ. ಏನು ಕೊಟ್ಟಿದ್ದಾರೆ ನಮಗೆ ಇಲ್ಲಿ? ಡಬ್ಲ್ಯೂ ಕೊಟ್ಟಿದ್ದಾರೆ, ಆಮೇಲೆ ಟಿ ಕೊಟ್ಟಾರೆ ಸೆಕೆಂಡ್. ನಾವು ಸಾಮರ್ಥ್ಯ ಪಿ ಅನ್ನು ಕಂಡುಹಿಡಬೇಕು. ಸಾಮರ್ಥ್ಯದ ಸೂತ್ರ ಏನು ರೀ? P is equal to W by T. ಸಾವಿರ ಬೈ ಹತ್ತು ಮಾಡಿದಾಗ ನೂರು ವ್ಯಾಟ್ ಅಂತ ಬರುತ್ತೆ.
ನೆಕ್ಸ್ಟ್ ಪ್ರಶ್ನೆ, ನೆಲಹಾಸನ್ನು ದೊಣ್ಣೆಯಿಂದ ಬಡಿದಾಗ ಅದರಲ್ಲಿರುವ ಧೂಳು ಹೊರಬೀಳುತ್ತದೆ, ವಿವರಿಸಿ. ಅಂದರೆ ಕಾರಣ ಕೊಡಬೇಕು ನಾವು, ವೈಜ್ಞಾನಿಕ ಕಾರಣ. ನೆಲಹಾಸನ್ನು ದೊಣ್ಣೆಯಿಂದ ಬಡಿದಾಗ ಅದು ಚಲನೆಗೆ ಒಳಪಡುತ್ತದೆ, ಆದರೆ ಅದರಲ್ಲಿರುವ ಧೂಳಿನ ಕಣಗಳು ಜಡತ್ವದಿಂದಾಗಿ ನಿಶ್ಚಲ ಸ್ಥಿತಿಯಲ್ಲಿರಲು ಪ್ರಯತ್ನಿಸುತ್ತವೆ. ಆದ್ದರಿಂದ ಧೂಳು ಹೊರಬೀಳುತ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನ್ಯೂಟನ್ನ ಚಲನೆಯ ಯಾವುದಾದರೂ ಎರಡು ನಿಯಮಗಳನ್ನು ಬರೆಯಿರಿ. ನ್ಯೂಟನ್ ಚಲನೆಯ ಮೊದಲನೇ ನಿಯಮ ನೋಡಿ, ಅಸಂತ್ ಅಸಂತುಲಿತ ಬಲದ ಪ್ರಯೋಗವಾದಾಗ ವಾಗದ ಹೊರತು ಕಾಯವು ತನ್ನ ನಿಶ್ಚಲ ಸ್ಥಿತಿಯಲ್ಲಿಯೇ ಮುಂದುವರಿಯುತ್ತದೆ. ಇನ್ನು ನಿಯಮ ಎರಡು, ಸಂವೇಗದ ಬದಲಾವಣೆಯ ದರವು ಕಾಯದ ಮೇಲೆ ಪ್ರಯೋಗವಾದ ಅಸಂತುಲಿತ ಬಲಕ್ಕೆ ನೇರ ಅನುಪಾತದಲ್ಲಿಯೂ ಮತ್ತು ಪ್ರಯೋಗವಾದ ಬಲದ ದಿಕ್ಕಿನಲ್ಲಿಯೂ ಇರುತ್ತದೆ. ಇದು ಚಲನೆಯ ಎರಡನೇ ನಿಯಮ. ಇನ್ನು ಪ್ರಶ್ನೆ ಸಂಖ್ಯೆ ಎಂಟು, ನೀವು ಮತ್ತು ನಿಮ್ಮ ಸ್ನೇಹಿತ ಇಬ್ಬರು ಚಂದ್ರನ ಮೇಲಿದ್ದೀರಿ ಎಂದು ಭಾವಿಸಿ. ನಿಮ್ಮ ಸ್ನೇಹಿತನ ಶಬ್ದವನ್ನು ನೀವು ಕೇಳಿಸಿಕೊಳ್ಳಬಲ್ಲಿರಾ? ಶಬ್ದದ ಪ್ರಸರಣಕ್ಕೆ ಮಾಧ್ಯಮ ತುಂಬ ಅಗತ್ಯ. ಶಬ್ದವು ಆಕರ ಬಿಂದುವಿನಿಂದ ಕೇಳುಗನವರೆಗೆ ಮಾಧ್ಯಮದ ಮೂಲಕ ಪ್ರಸಾರವಾಗುತ್ತದೆ. ಆದರೆ ಚಂದ್ರನ ಮೇಲೆ ವಾತಾವರಣ ಇರುವುದಿಲ್ಲ, ಈ ಬಗೆಯ ಮಾಧ್ಯಮವಿಲ್ಲ. ಆದ್ದರಿಂದ ಶಬ್ದವು ಕೇಳಲು ಸಾಧ್ಯವಿಲ್ಲ. ಅಥವಾ ಇನ್ನೊಂದು ಪ್ರಶ್ನೆ ಇದೆ, ತರಂಗದ ಯಾವ ಗುಣವು ತಾರತ್ವ ಮತ್ತು ಸ್ಥಾಯಿಗಳನ್ನು ನಿರ್ಧರಿಸುತ್ತದೆ? ತರಂಗದ ಗುಣಗಳಾದ ಪಾರ ಮತ್ತು ಆವೃತ್ತಿಗಳು ಅದರ ತಾರತ್ವವನ್ನು ನಿರ್ಧರಿಸುತ್ತದೆ. ತರಂಗದ ಪಾರವು ಹೆಚ್ಚಾದರೆ ಶಬ್ದದ ತೀವ್ರತೆ ಹೆಚ್ಚಾಗುತ್ತದೆ. ಇನ್ನು ತರಂಗದ ಆವೃತ್ತಿ ಅದರ ಸ್ಥಾಯಿಗಳನ್ನು ನಿರ್ಧರಿಸುತ್ತದೆ. ಇನ್ನು ಮೂರು ಅಂಕದ ಪ್ರಶ್ನೆಗಳು. ಒಂಬತ್ತನೇ ಪ್ರಶ್ನೆ, ಎರಡುನೂರು ಗ್ರಾಂ ದ್ರವ್ಯರಾಶಿ ಇರುವ ಹಾಕಿ ಚೆಂಡನ್ನು ಹತ್ತು ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುತ್ತಿದ್ದು ಅದನ್ನು ಹಾಕಿ ಕೋಲಿನಿಂದ ತಾಡಿಸಿ ಅದೇ ಮಾರ್ಗವಾಗಿ ಐದು ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಹಿಂದಕ್ಕೆ ಕಳುಹಿಸಲಾಗಿದೆ. ಚಲಿಸುತ್ತಿರುವ ಹಾಕಿ ಚೆಂಡಿನ ಮೇಲೆ ಹಾಕಿದ ಕೋಲಿನ ಬಲ ಉಂಟು ಮಾಡುವ ಸಂವೇಗದ ಬದಲಾವಣೆಯನ್ನು ಕಂಡುಹಿಡಿಯಿರಿ. ಇನ್ನು ಮುಂದಕ್ಕೆ ಪ್ರಶ್ನೆ ಸಂಖ್ಯೆ ಹತ್ತು, ಒಂದು ವಸ್ತುವಿನ ರಾಶಿ ಮತ್ತು ಅದರ ತೂಕ ಇವುಗಳ ನಡುವಿನ ವ್ಯತ್ಯಾಸವೇನು? ತೂಕ ಅಂದರೆ ಭೂಮಿಯ ಗುರುತ್ವಾಕರ್ಷಣೆಯ ಬಲದೊಂದಿಗೆ ಅವಲಂಬಿತವಾಗಿರುತ್ತದೆ.
ಆದರೆ ರಾಶಿ ಅಂದರೆ ಜಡತ್ವದ ಆಧಾರದ ಮೇಲೆ ಅವಲಂಬಿತವಾಗಿರುತ್ತದೆ. ತೂಕದ ಏಕಮಾನ ನ್ಯೂಟನ್, ರಾಶಿಯ ಏಕಮಾನ ಕಿಲೋಗ್ರಾಂ. ಇದು ಸ್ಥಳದಿಂದ ಸ್ಥಳಕ್ಕೆ ಬದಲಾವಣೆಯಾಗುತ್ತದೆ. ಯಾವುದು? ತೂಕ. ಆದರೆ ರಾಶಿ ಬದಲಾವಣೆ ಆಗುವುದಿಲ್ಲ. ತೂಕ ದಿಕ್ಕು ಮತ್ತು ಪರಿಮಾಣ ಎರಡೂ ಹೊಂದುವುದರಿಂದ ಅದಿಶ ಪರಿಮಾಣ, ರಾಶಿ ಸದಿಶ ಪರಿಮಾಣ, ಯಾಕಂದರೆ ದಿಕ್ಕನ್ನು ಹೊಂದಿರುವುದಿಲ್ಲ. ಪ್ರಶ್ನೆ ಹನ್ನೊಂದು, ನಿಮ್ಮ ಶಾಲಾ ಗಂಟೆಯಿಂದ ಶಬ್ದವು ಹೇಗೆ ಉಂಟಾಗುತ್ತದೆ ವಿವರಿಸಿ. ಅಥವಾ ಇನ್ನೊಂದು ಪ್ರಶ್ನೆ ಇದೆ, ಶಬ್ದದ ತರಂಗದ ತರಂಗ ದೂರ, ಆವೃತ್ತಿ, ಕಾಲಾವಧಿ ಮತ್ತು ಪಾರ ಎಂದರೇನು? ತರಂಗ ದೂರ ಅಂದರೆ ಎರಡು ಕ್ರಮಾನುಗತ ಅಥವಾ ಕ್ರಮಾಗತ ಸಂಪೀಡನೆ ಮತ್ತು ಕ್ರಮಾನುಗತ ವಿರಳನೆಗಳ ನಡುವಿನ ದೂರವನ್ನು ತರಂಗ ದೂರ ಅಂತ ಕರಿತೀವಿ. ಇನ್ನು ಮುಂದಕ್ಕೆ ಆವೃತ್ತಿ ಅಂದರೆ ಗರಿಷ್ಠ ಮೌಲ್ಯದಿಂದ ಕನಿಷ್ಠ ಮೌಲ್ಯ ಮತ್ತು ಗರಿಷ್ಠ ಮೌಲ್ಯದವರೆಗೆ ಸಾಂದ್ರತೆಯ ಬದಲಾವಣೆಯು ಒಂದು ಪೂರ್ಣ ಆಂದೋಲನವನ್ನು ಉಂಟು ಮಾಡುತ್ತದೆ. ಒಂದು ಏಕಮಾನ ಕಾಲದಲ್ಲಿ ಉಂಟಾಗುವ ಆಂದೋಲನಗಳ ಸಂಖ್ಯೆಯನ್ನು ತರಂಗದ ಆವೃತ್ತಿ ಅನ್ನೋರು. ಇಷ್ಟು ಬರೆದರೆ ಸಾಕು. ಪಾರ ಅಂದರೆ ಒಂದು ಮಾಧ್ಯಮದಲ್ಲಿ ನಿಶ್ಚಲ ಸ್ಥಾನದಿಂದ ಎರಡೂ ಕಡೆ ಉಂಟಾಗುವ ಗರಿಷ್ಠ ಪ್ರಮಾಣದ ಕ್ಷೋಭೆಯನ್ನು ಆ ತರಂಗದ ಪಾರ ಎಂದು ಕರೆಯುತ್ತಾರೆ. ಇನ್ನು ಪ್ರಶ್ನೆ ಹನ್ನೆರಡು, ವಿಶ್ವವ್ಯಾಪ್ತಿ ಗುರುತ್ವ ನಿಯಮದ ಪ್ರಾಮುಖ್ಯತೆಯನ್ನು ಪ್ರಾಮುಖ್ಯತೆ ಏನು? ಅದರ ಪ್ರಾಮುಖ್ಯತೆ ನಮ್ಮನ್ನು ಭೂಮಿಗೆ ಬಂಧಿಸಿರುವ ಬಲ, ಭೂಮಿಯ ಸುತ್ತ ಚಂದ್ರನ ಚಲನೆಯನ್ನು ವಿವರಣೆ ಕೊಡುತ್ತದೆ, ಸೂರ್ಯನ ಸುತ್ತ ಗ್ರಹಗಳ ಚಲನೆಯ ವಿವರಣೆ ಕೊಡುತ್ತದೆ, ಸೂರ್ಯ ಮತ್ತು ಚಂದ್ರನಿಗಿರುವ ಉಬ್ಬರ ಮತ್ತು ಇಳಿತಗಳ ವಿವರಣೆಯನ್ನು ಕೊಡುತ್ತದೆ. ಪ್ರಶ್ನೆ ನೆಕ್ಸ್ಟ್ ಪ್ರಶ್ನೆ, ಪ್ಲಾಸ್ಟಿಕ್ನ ಪಟ್ಟಿಯೊಂದನ್ನು ನೀರಿನ ತಳದಿಂದ ಇಟ್ಟಾಗ ಅದು ನೀರಿನ ಮೇಲೆಗೆ ಬರಲು ಕಾರಣವೇನು? ಪ್ಲಾಸ್ಟಿಕ್ನ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಇರುವುದರಿಂದ ಪ್ಲಾಸ್ಟಿಕ್ನ ಪಟ್ಟಿಯೊಂದನ್ನು ನೀರಿನ ತಳದಿಂದ ಬಿಟ್ಟಾಗ ಅದು ನೀರಿನ ಮೇಲೆ ಬರುತ್ತದೆ. ಪ್ರಶ್ನೆ ಹದಿಮೂರು, ಒಂದು ಕಾಯವು ಏಕರೂಪ ವೇಗೋತ್ಕರ್ಷ, ಏಕರೂಪವಲ್ಲದ ವೇಗೋತ್ಕರ್ಷ ಎಂದು ಯಾವಾಗ ನಾವು ಹೇಳಬಹುದು? ಸರಾಸರಿ ಜವ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಇಲ್ಲಿ ಉತ್ತರ ಇದೆ ನೋಡಿ ವಿದ್ಯಾರ್ಥಿಗಳೇ, ಸೂತ್ರ V is equal to S by T. ಏಕರೂಪದ ಚಲನೆಯಲ್ಲಿ ಕಾಯ ಚಲನಪಥವು ಯಾವ ರೀತಿಯಲ್ಲಿ ಕಾಣುತ್ತದೆ? ರೇಖಾತ್ಮಕ ಚಲನೆ ಆಗಿರುತ್ತದೆ. ಸ್ವಯಂಚಾಲಿತ ವಾಹನಗಳಲ್ಲಿ ಓಡೋಮೀಟರ್ ಏನು ಅಳೆಯುತ್ತದೆ? ಓಡೋಮೀಟರ್ ಕ್ರಮಿಸಿದ ದೂರವನ್ನು ಅಳೆಯುತ್ತದೆ. ಇನ್ನು ಮುಂದಕ್ಕೆ ಜವ ಮತ್ತು ವೇಗಕ್ಕಿರುವ ವ್ಯತ್ಯಾಸ. ಜವ ಮೊದಲನೇದಾಗಿ ವೇಗ ಪರಿಮಾಣ ಮತ್ತು ದಿಕ್ಕು ಎರಡನ್ನು ಹೊಂದಿರುತ್ತದೆ. ವೇಗವು ಸದಿಶ ಪರಿಮಾಣ ಆಗಿರುತ್ತದೆ ಮತ್ತು ಚಲನೆಯ ದರವನ್ನು ವ್ಯಕ್ತಪಡಿಸುತ್ತದೆ. ಆದರೆ ಜವ ಪರಿಮಾಣ ಮಾತ್ರ ಹೊಂದಿರುತ್ತದೆ, ದಿಕ್ಕನ್ನು ಹೊಂದಿರುವುದಿಲ್ಲ. ಅದಕ್ಕಾಗಿ ಅದನ್ನು ಅದಿಶ ಅಂತ ಕರಿತೀವಿ. ಚಲನೆಯ ದರವು ನೇರವಾಗಿ ಅವಲಂಬಿರುತ್ತದೆ, ನೇರದೊಂದಿಗೆ ಅವಲಂಬಿಸುತ್ತದೆ.
ರಾಸಾಯನಶಾಸ್ತ್ರಜ್ಞ ಕೆಮಿಸ್ಟ್ರಿ ಭಾಗವನ್ನು ನೋಡೋಣ. ಮೊದಲನೇದಾಗಿ ಬಹು ಆಯ್ಕೆ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ನ್ಯಾಫ್ತಲಿನ್ಗಳ ಗುಳಿಗೆಗಳು ಉತ್ಪತನ ಕ್ರಿಯೆಗೆ ಒಳಪಡುವುದರಿಂದ ಸಮಯ ಕಳೆದಂತೆ ನಿಶ್ಶೇಷವಾಗಿ ಮಾಯವಾಗುತ್ತದೆ. ಸಮುದ್ರದ ನೀರಿನಿಂದ ಉಪ್ಪು ಡ್ಯಾಶ್ ಸಮುದ್ರ ನೀರಿನಿಂದ ಉಪ್ಪು ನಾವು ಯಾವ ವಿಧಾನದಿಂದ ತೆಗಿತೀವಿ ಅದನ್ನ ಕೇಳಿದರೆ ಅದು ಸೆಂಟ್ರಿಫ್ಯೂಷನ್, ಘನೀಕರಣ, ಬಾಷ್ಪೀಕರಣ, ಘನೀಕರಣ. ಪೊಟ್ಯಾಸಿಯಂ ಸಲ್ಫೇಟ್ ಇದರ ಅಣುಸೂತ್ರ K two S O four. ಪ್ರಶ್ನೆ ಸಂಖ್ಯೆ ಹದಿನೇಳು, ಪರ್ಯಾಪ್ತ ದ್ರಾವಣ ಎಂದರೇನು? ಯಾವುದೇ ನಿರ್ದಿಷ್ಟ ತಾಪಮಾನದಲ್ಲಿ ತಾನು ವಿಲೀನಗೊಳಿಸಿಕೊಳ್ಳಬಹುದಾದಷ್ಟು ದ್ರಾವ್ಯವನ್ನು ವಿಲೀನಿಸಿಕೊಂಡಿರುವ ದ್ರಾವ ದ್ರಾವಣಕ್ಕೆ ಪರ್ಯಾಪ್ತ ದ್ರಾವಣ ಎನ್ನುವರು. ರಾಸಾಯನಿಕ ಸೂತ್ರ ಪದದ ಅರ್ಥವೇನು? ವಸ್ತುವಿನಲ್ಲಿರುವ ಎಲ್ಲ ಧಾತುಗಳನ್ನು ಸಂಕ್ಷಿಪ್ತವಾಗಿ ಸಂಕೇತಗಳ ಮೂಲಕ ವ್ಯಕ್ತಪಡಿಸುವ ಸೂತ್ರವೇ ರಾಸಾಯನಿಕ ಸೂತ್ರ, ಕೆಮಿಕಲ್ ಫಾರ್ಮುಲಾ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಒಂದು ಪರಮಾಣು ಒಂದು ನಿರ್ದಿಷ್ಟ ಒಂದು ಪರಮಾಣು ಒಂದು ಎಲೆಕ್ಟ್ರಾನ್ ಮತ್ತು ಒಂದು ಪ್ರೋಟಾನನ್ನು ಒಳಗೊಂಡಿರುತ್ತದೆ. ಅದು ಯಾವುದೇ ಆವೇಶವನ್ನು ಯಾವುದು ಆವೇಶವನ್ನು ಹೊಂದಿರುತ್ತದೆ ಅಥವಾ ಇಲ್ಲವೇ? ಯಾವುದೇ ಆವೇಶವನ್ನು ಹೊಂದಿರುವುದಿಲ್ಲ, ಏಕೆಂದರೆ ಪ್ರೋಟಾನ್ ಮತ್ತು ಎಲೆಕ್ಟ್ರಾನ್ಗಳ ಸಂಖ್ಯೆ ಸಮವಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ ಎರಡು ಅಂಕದ, ದ್ರಾವ್ಯದ ಕಣಗಳ ಗುಣಲಕ್ಷಣಗಳು. ದ್ರಾವ್ಯದ ಕಣಗಳು ಮಧ್ಯದಲ್ಲಿ ಖಾಲಿ ಖಾಲಿ ಸ್ಥಳಾವಕಾಶವನ್ನು ಹೊಂದಿರುತ್ತದೆ. ದ್ರವ್ಯದ ಕಣಗಳು ಪರಸ್ಪರ ಆಕರ್ಷಿಸುತ್ತವೆ. ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆಯಲ್ಲಿ ಇರುತ್ತವೆ. ಬೇಸಿಗೆ ದಿನಗಳಲ್ಲಿ ಮಡಿಕೆಯಲ್ಲಿನ ನೀರು ತಂಪಾಗಿರುತ್ತದೆ ಏಕೆ? ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ಇದು, ಭಾಳ ಸಲ ಕೇಳಿದ್ದಾರೆ. ಮಡಿಕೆಯಲ್ಲಿ ಚಿಕ್ಕ ರಂಧ್ರಗಳಿರುತ್ತವೆ. ನೀರು ಈ ರಂಧ್ರದ ಮೂಲಕ ಮಣ್ಣಿನ ಮಡಕೆಯ ಹೊರಭಾಗಕ್ಕೆ ಬಂದು ಆವಿಯಾಗುತ್ತದೆ. ಈ ಆವಿಯು ಮಣ್ಣಿನ ಮಡಕೆಯಿಂದ ಉಷ್ಣವನ್ನು ತೆಗೆದುಕೊಂಡು ಹೋಗುತ್ತದೆ. ಆದ್ದರಿಂದ ಮಡಕೆಯಲ್ಲಿನ ನೀರು ತಣ್ಣಗಿರುತ್ತದೆ. ನಿಲಂಬಿತ ಮಿಶ್ರಣ ಎಂದರೇನು? Next question. ನಿಲಂಬಿತ ಮಿಶ್ರಣವು ಅಸಮರೂಪ ಮಿಶ್ರಣವಾಗಿದ್ದು ಅದರಲ್ಲಿ ದ್ರಾವ್ಯದ ಕಣಗಳು ದ್ರಾವಣದಲ್ಲಿ ವಿಲೀನಗೊಂಡಿರುವುದಿಲ್ಲ, ಆದರೆ ಇಡೀ ಮಾಧ್ಯಮದಲ್ಲಿ ನಿಲಂಬಿತ ಸ್ಥಿತಿಯಲ್ಲಿರುತ್ತದೆ. ನಿಲಂಬಿತ ಮಿಶ್ರಣದ ಕಣಗಳು ಬರಿಗಣ್ಣಿಗೆ ಕಾಣುತ್ತವೆ. ನೀರಿನಲ್ಲಿ ಕರಗಿರುವ ಸೀಮೆಎಣ್ಣೆ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ಕೆಳಗಿನ ಪ್ರತಿಯೊಂದು ಸಮರೂಪ ಅಥವಾ ಸಮರೂಪವಲ್ಲದ ಮಿಶ್ರಣ ಎಂದು ವಿಂಗಡಿಸಿ. ಸಮರೂಪ ಮಿಶ್ರಣಗಳು ಸೋಡಾ ನೀರು, ವಿನೆಗಾರ್, ಸೋಸಿದ ಟೀ, ಗಾಳಿ. ಅಸಮರೂಪ ಮರ, ಮಣ್ಣು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಬೋರ್ ಅವರ ಪರಮಾಣು ಮಾದರಿಯ ಚಿತ್ರವನ್ನು ಒಂದು ಪರಮಾಣುವಿನ ಮೂರು ಕವಚಗಳ ಸಹಿತ ಬಿಡಿಸಿರಿ.
ಬೀಜಕೇಂದ್ರ ಒಳಭಾಗದಲ್ಲಿ, ಕೆ ಕವಚ, ಎಲ್, ಎಂ, ಎನ್. ಕಾರ್ಬನ್ ಮತ್ತು ಸೋಡಿಯಂ ಪರಮಾಣುವಿನ ಎಲೆಕ್ಟ್ರಾನ್ಗಳ ಹಂಚಿಕೆಯನ್ನು ಬರೆಯಿರಿ. ಕಾರ್ಬನ್ ಆರು, ಎಲೆಕ್ಟ್ರಾನ್ ಆರು. ಎಷ್ಟು ಪ್ರೋಟಾನ್ ಇರ್ತಾವೆ ಅಷ್ಟು ಎಲೆಕ್ಟ್ರಾನ್ ಇರ್ತವೆ. ಇನ್ನು ವಿನ್ಯಾಸವನ್ನು ಯಾವ ರೀತಿ ಬರೀಬೇಕು? ಕೆ ಕವಚದಲ್ಲಿರುವಂತಹ ಗರಿಷ್ಠ ಎಲೆಕ್ಟ್ರಾನ್ಗಳು ಎರಡು, ಎಲ್ ಕವಚದಲ್ಲಿರುವಂತಹ ಗರಿಷ್ಠ ಎಲೆಕ್ಟ್ರಾನ್ಗಳು ನಾಲ್ಕು. ನೆಕ್ಸ್ಟ್ ಸೋಡಿಯಂನಲ್ಲಿರುವ ಪರಮಾಣು ಸಂಖ್ಯೆ ಹನ್ನೊಂದು, ಪ್ರೋಟಾನ್ ಹನ್ನೊಂದು, ಎಲೆಕ್ಟ್ರಾನ್ ಹನ್ನೊಂದು. ಕೆ ಕವಚದಲ್ಲಿ ಗರಿಷ್ಠ ಎಲೆಕ್ಟ್ರಾನ್ ಎರಡು, ಎಲ್ ಕವಚದಲ್ಲಿ ಎಂಟು, ಎಮ್ನಲ್ಲಿ ಒಂದು. ನೆಕ್ಸ್ಟ್ ಕ್ವಶನ್ ಮೂರು ಅಂಕದ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು. ದ್ರವ್ಯದ ಸ್ಥಿತಿಗಳಲ್ಲಿನ ಗುಣಗಳ ವ್ಯತ್ಯಾಸಗಳನ್ನು ಕೋಷ್ಟಕದಲ್ಲಿ ಬರೆಯಿರಿ. ಘನ, ದ್ರವ, ಅನಿಲ. ಕಲೀಲ, ದ್ರಾವಣ, ನಿಲಂಬಿತ ಇವುಗಳ ವ್ಯತ್ಯಾಸ. ನೆಕ್ಸ್ಟ್ ಅಥವಾ ಪ್ರಶ್ನೆ ನೋಡ್ರಿ, ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳಾಗಿ ವಿಂಗಡಿಸಿ ಬರೆಯಿರಿ ಅಂತ ಹೇಳಿದರೆ, ಮರ ಕಡಿಯುವುದು ಭೌತ ಬದಲಾವಣೆ, ಹಂ ಹೆಂಚಿನಲ್ಲಿ ಬೆಣ್ಣೆಯನ್ನು ಕರಗಿಸುವುದು ಭೌತಿಕ ಬದಲಾವಣೆ, ತುಕ್ಕು ಹಿಡಿಯುವುದು ರಾಸಾಯನಿಕ ಬದಲಾವಣೆ, ನೀರು ಕುದಿಸುವುದು, ಆವಿಯಾಗಿಸುವುದು ಭೌತ ಬದಲಾವಣೆ, ನೀರಿನಲ್ಲಿ ವಿದ್ಯುತ್ ಪ್ರವಹಿಸುವುದು ರಾಸಾಯನಿಕ ಬದಲಾವಣೆ. ಯಾಕಂದರೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳು ಬಿಡುಗಡೆಯಾಗುತ್ತವೆ. ಈ ಕೆಳಗಿನ ಸೂತ್ರಗಳ ಪ್ರತಿನಿಧಿಸುವ ಸಂಯುಕ್ತಗಳ ಹೆಸರುಗಳನ್ನು ಬರೆಯಿರಿ. A L two S O four aluminium sulphate, C A C L two calcium chloride, K two S O four potassium sulphate, K N O three potassium nitrate, C A C O three calcium carbonate. ವಿವಿಧ ಕವಚಗಳಲ್ಲಿ ಮೊದಲು ಹದಿನೆಂಟು ಧಾತುಗಳ ಎಲೆಕ್ಟ್ರಾನ್ಗಳ ಹಂಚಿಕೆಯನ್ನು ಬರೆಯುವ ನಿಯಮಗಳ ಸಾರಾಂಶವನ್ನು ಬರೆಯಿರಿ. ಟು ಎನ್ ಸ್ಕ್ವೇರ್ ಸೂತ್ರ ಹಚ್ಚೋದು ನೋಡ್ರಿ. ಕೆ ಕವಚದಲ್ಲಿ ಗರಿಷ್ಠ ಎಲೆಕ್ಟ್ರಾನು ಎರಡು, ಎಲ್ದಲ್ಲಿ ಎಂಟು, ಎಮ್ದಲ್ಲಿ ಹದಿನೆಂಟು, ಎನ್ದಲ್ಲಿ ಮೂವತ್ತೆರಡು. ಈ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಎಲೆಕ್ಟ್ರಾನ್, ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಗುಣಲಕ್ಷಣಗಳ ಹೋಲಿಕೆ ಮಾಡಿ. ಎಲೆಕ್ಟ್ರಾನ್ ಋಣ ಆವೇಶ, ಪ್ರೋಟಾನ್ ಧನ, ನ್ಯೂಟ್ರಾನ್ ಆವೇಶ ಇರುವುದಿಲ್ಲ. ಸ್ಥಾನ ಆವಿಷ್ಕಾರ ನೋಡಿ. ಇನ್ನು ರೂದರ್ಫೋರ್ಡ್ ಅವರ ಪರಮಾಣು ಮಾದರಿಯ ನ್ಯೂನತೆ ಯಾವುವು? ರೂದರ್ಫೋರ್ಡ್ ಅವರ ಪರಮಾಣು ಮಾದರಿಯ ನ್ಯೂನತೆಗಳು. ಇಲ್ಲಿಗೆ ರಸಾಯನಶಾಸ್ತ್ರ ಮುಗೀತು. ಇನ್ನು ಮುಂದಕ್ಕೆ ಜೀವಶಾಸ್ತ್ರ. ತಮ್ಮದೇ ಆದ ಅನುವಂಶೀಯ ವಸ್ತುವನ್ನು ಹೊಂದಿರುವ ಕಣ ಅನುವಂಶೀಯ ಪ್ಲಾಸ್ಟಿಡ್ಗಳು. ತೆಂಗಿನಕಾಯಿಯ ಸಿಪ್ಪೆ ಸ್ಕ್ಲೆರಂಕೈಮಾ ಅಂಗಾಂಶದಿಂದ ಉಂಟಾಗಿದೆ. ಪ್ರೋಟೀನ್ಗಳ ಸಂಶ್ಲೇಷಣೆಯು ಜೀವಕೋಶದ ರೈಬೋಸೋಮ್ಗಳಲ್ಲಿ ಇರುತ್ತದೆ.
ಅಂಗಾಂಶ ಎಂದರೇನು? ಒಂದೇ ರೀತಿಯ ರಚನೆ ಹೊಂದಿದ್ದು ವಿವಿಧ ಬಗೆಯ ಕಾರ್ಯನಿರ್ವಹಿಸುವ ಕೋಶಗಳ ಸಮೂಹವನ್ನು ಅಂಗಾಂಶ ಅಂತ ಕರಿತೀವಿ. ಪ್ರಶ್ನೆ ಮೂವತ್ತೊಂದು, ಧಾನ್ಯಗಳು, ದ್ವಿದಳ ಧಾನ್ಯಗಳು, ಹಣ್ಣುಗಳು ಮತ್ತು ತರಕಾರಿಗಳಿಂದ ನಾವು ಏನನ್ನು ಪಡೆಯುತ್ತೇವೆ? ಕಾರ್ಬೋಹೈಡ್ರೇಟ್, ಪ್ರೋಟೀನ್, ವಿಟಮಿನ್, ಖನಿಜ, ನಾರು ಪದಾರ್ಥ ಇವೆಲ್ಲ. ಇನ್ನು ಮೂವತ್ತೆರಡು, ಮೂವತ್ತ್ಮೂರು. ಪ್ರಶ್ನೆ ಸಂಖ್ಯೆ ಮೂವತ್ತ್ನಾಲ್ಕು, ಸಸ್ಯಕೋಶ ಮತ್ತು ಪ್ರಾಣಿಕೋಶ ವ್ಯತ್ಯಾಸ. ಪ್ರೋಕ್ಯಾರಿಯೋಟ್ ಜೀವಕೋಶ, ಯುಕ್ಯಾರಿಯೋಟ್ ಜೀವಕೋಶಗಳ ನಡುವಿನ ವ್ಯತ್ಯಾಸ. ಪಟ್ಟೆ ಸಹಿತ ಸ್ನಾಯುಗಳು, ಪಟ್ಟೆರಹಿತ ಸ್ನಾಯುಗಳು, ಹೃದಯ ಸ್ನಾಯುಗಳ ನಡುವೆ ವ್ಯತ್ಯಾಸ. ಸಸ್ಯಗಳಲ್ಲಿ ಎಪಿಡರ್ಮಿಸ್ನ ಪಾತ್ರವೇನು? ತೊಗಟೆಯ ರಕ್ಷಣಾತ್ಮಕ ಅಂಗಾಂಶವಾಗಿ ಹೇಗೆ ಕಾರ್ಯನಿರ್ವಹಿಸುತ್ತದೆ? ಮೂವತ್ತಾರನೇ ಪ್ರಶ್ನೆ, ಅಂತರ್ ಬೇಸಾಯ ಅನುಕೂಲಗಳು, ಸರದಿ ಬೇಸಾಯಗಳ ಅನುಕೂಲಗಳು. ಅಂತರ್ ಬೇಸಾಯ, ಸರದಿ ಬೇಸಾಯ. ಅನುವಂಶೀಯ ಬದಲಾವಣೆ ಎಂದರೇನು? ಕೃಷಿ ಪದ್ಧತಿಗಳಲ್ಲಿ ಇದು ಹೇಗೆ ಉಪಯುಕ್ತವಾಗಿದೆ? ಮೂವತ್ತೇಳನೇ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ, ಸಸ್ಯ ಜೀವಕೋಶ ಅಥವಾ ಪ್ರಾಣಿ ಜೀವಕೋಶದ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಇಲ್ಲಿದೆ ನೋಡಿ, ಸಸ್ ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶ. ಪ್ರಶ್ನೆ ಸಂಖ್ಯೆ ಮೂವತ್ತೆಂಟು, ನೈಸರ್ಗಿಕ ಮೀನುಗಾರಿಕೆ, ಸಮುದ್ರ ಮೀನು ಕೃಷಿ ಮತ್ತು ಸಿಹಿನೀರು ಮೀನು ಕೃಷಿಗಳ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ. ಇದಿಷ್ಟು ವಿದ್ಯಾರ್ಥಿಗಳೇ ದ್ವಿತೀಯ ಸೆಮಿಸ್ಟರ್ ಒಂಬತ್ತನೇ ತರಗತಿಯ ವಿಜ್ಞಾನ ಪ್ರಶ್ನೆ ಮತ್ತು ಉತ್ತರಗಳು.